ಉಳ್ಳವರು, ಪ್ರಭಾವಿಗಳು, ರಾಜಕಾರಣಿಗಳು, ನಟ, ದರ್ಪ, ಅಹಂಕಾರ, ನಾವೇನು ಮಾಡಿದ್ರೂ ನಡೆಯುತ್ತೆ ಎನ್ನುವುದರ ಮಧ್ಯೆ ಅಸಹಾಯಕರಿಗೆ ಅನ್ಯಾಯಗಳಾದಾಗ, ಅವರ ಎದುರುಗಡೆ ನಮಗೆ ಮಾತನಾಡೋಕ್ಕೆ ಶಕ್ತಿ ಇರಲಿಲ್ಲ ಸ್ವಾಮಿ ಅಂತ ಯಾರೋ ಬಂದಾಗ, ನನ್ನ ಮೇಲೆ ಅತ್ಯಾಚಾರ ಮಾಡಿಬಿಟ್ಟ ಇವನು ಅಂತ ಹೇಳಿದಾಗ, ಅಸಂಖ್ಯಾತ ಜನ ಇಂಥ ಆರೋಪಗಳನ್ನು ಮಾಡ್ತಾ ಇರಬೇಕಾದ್ರೆ ಒಂದು 3 ಜನ ಲೈಂಗಿಕ ಶೋಷಣೆ ಆಯಿತು, ಒಂದಿಬ್ಬರು ಲೈಂಗಿಕ ಶೋಷಣೆ ಆಯಿತು, ಒಂದು 3 ಜನ ರೇಪ್ ಆಯಿತು ಅಂತ ಮಾತನಾಡಿದಾಗ ಪೊಲೀಸರು ತಲೆ ಕೆಡಿಸ್ಕೊಂಡು ನಿಂತರೆ ಏನಾಗುತ್ತೆ ಅನ್ನೋದಕ್ಕೆ 2 ಪ್ರಕರಣ ಇವತ್ತು ಉದಾಹರಣೆ ಆಗುತ್ತೆ. ಒಂದು ಈ ಪ್ರಜ್ವಲ್ ರೇವಣ್ಣ, ಇನ್ನೊಂದು ದರ್ಶನ್ ಕೇಸ್. ದರ್ಶನ್ ಕೇಸ್ನಲ್ಲಿ ರೇಣುಕಾಸ್ವಾಮಿ ಸತ್ತು ಹೋಗಿರ್ತಕ್ಕಂಥ ಬ್ರುಟಾಲಿಟಿ ಇದೆಯಲ್ಲ, ಅದರ ಬರ್ಬರತೆ, ಅದರ ಭೀಕರತೆ ಇದೆಯಲ್ಲ, ಎಂತಹವನಿಗೂ ಆ ವ್ಯಕ್ತಿಯ ಬಾಡಿ ನೋಡಿದ್ರೆ ಈ ಮಟ್ಟದಲ್ಲೂ ನಮ್ಮ ನಡುವೆ ರಾಕ್ಷಸೀಯ ಕೃತ್ಯ ಮಾಡುವಂತಹ, ಪೈಶಾಚಿಕತೆ ಮೆರೆಯುವಂತಹ ನರರೂಪದ ರಕ್ಕಸರು ಓಡಾಡ್ಕೊಂಡಿದ್ದಾರಾ ಅಂತ ಅನಿಸ್ಬಿಡುತ್ತೆ. ಅಟ್ the same time, ನಾನು ಒಬ್ಬ MP ಇದ್ದೀನಿ, ನಾನು ದೊಡ್ಡ ಮನೆಯಿಂದ ಬಂದಿರತಕ್ಕಂಥವನು ಎನ್ನುವ ಅಹಮ್ಮಿನಲ್ಲಿ ಏನು ಮಾಡಿದ್ರೂ ಕೂಡ ನನ್ನನ್ನು ಯಾರು ಏನೂ ಮಾಡಿಕೊಳ್ಳೋಕ್ಕಾಗಲ್ಲ ಅನ್ನೋ ಒಂದು ಭ್ರಮೆಗೆ ಸಿಕ್ಕಾಕೊಂಡು ಒಂದಷ್ಟು ಮಹಿಳೆಯರ ಮೇಲೆ ಶೋಷಣೆ ಮಾಡಿರ್ತಕ್ಕಂಥ ಆರೋಪ ಹೊತ್ಕೊಂಡಿದ್ದಾನಲ್ಲ ಪ್ರಜ್ವಲ್ ರೇವಣ್ಣಗೆ, ಈಗ ಅದೆಂಥದ್ದೋ ಮುಜುಗರ ಆಗ್ತಾ ಇದೆಯಂತೆ. ಏನಾ ಮುಜುಗರ? ಇವನಿಗೆ ಏನಾ ಮುಜುಗರ ಮಾಡ್ತಿರೋದು ಹೇಳ್ತೀವಿ ನೋಡಿ. ನಿನ್ನೆ ಜೈಲಿಗೆ ಹೋಗಿದ್ದ, ಎಲ್ಲಿಗೆ? ಪರಪ್ಪನ ಅಗ್ರಹಾರ. ಇವನ್ ಟ್ರಾವೆಲ್ ಏನಿದ್ರು ಈಗ ಮೊದಲು ಜರ್ಮನಿಯಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಜರ್ಮನಿಗೆ ಇರ್ತಿತ್ತಲ್ಲ, ಈಗ ಹಾಗಲ್ಲ. ಪರಪ್ಪನ ಅಗ್ರಹಾರದಿಂದ SIT ಕಸ್ಟಡಿಗೆ, SIT ಕಸ್ಟಡಿಯಿಂದ ಪರಪ್ಪನ ಅಗ್ರಹಾರಕ್ಕೆ, ಈ ಥರ ಇವನನ್ನು ಓಡಾಡಿಸ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣನನ್ನು. ಮೂರನೇ ಕೇಸ್ನಲ್ಲಿ ಮತ್ತೆ ನೋಡಿ, ಟೋಟಲ್ ಆಗಿ 3 ರೇಪು, 2 ಲೈಂಗಿಕ ಶೋಷಣೆ ಕೇಸ್ ಇರೋದು. ಈ ಮೂರನೇ ಕೇಸ್ ಇತ್ತಲ್ಲ, ಅದರಲ್ಲಿ ಮತ್ತೆ ಇವನ್ನ SIT ಕಸ್ಟಡಿಗೆ ತಗೊಂಡ್ರು. ಅತ್ಯಾಚಾರದ ಆರೋಪಿ, ರೇಪ್ ಆರೋಪಿ ಇವನು. ಮಾಜಿ ಸಂಸದನನ್ನು ಮತ್ತೆ 5 ದಿನಗಳ ಕಾಲ SIT ಕಸ್ಟಡಿಗೆ ಕೋರ್ಟ್ ಒಪ್ಪಿಸಿದೆ. ಇನ್ನು 5 ದಿನ ಇಟ್ಕೊಳ್ಳಿ ಇವನನ್ನು, ನಮ್ಗೆ ವಿಚಾರಣೆ ಮಾಡ್ಬೇಕು ಸ್ವಾಮಿ ಅಂತ ಕೇಳಿದ್ದಾರೆ ಅವರು. ಆಯ್ತು ಇಟ್ಕೊಳ್ಳಿ ಅಂತ ಕೋರ್ಟ್ ಹೇಳ್ತು. ಜೂನ್ 24ರವರೆಗೂ ಕೂಡ ಪ್ರಜ್ವಲ್ ರೇವಣ್ಣ SIT ಕಸ್ಟಡಿಯಲ್ಲಿ ಇರ್ತಾನೆ. ಸ್ಥಳ ಮಹಜರು ಮಾಡಬೇಕು, ಹೇಳಿಕೆ ದಾಖಲು ಮಾಡಬೇಕು, ವಾಯ್ಸ್ ಸ್ಯಾಂಪಲ್ ತೊಗೊಳ್ಬೇಕು, 3 ಪ್ರಕರಣ ಒಟ್ಟಿಗೆ ಸೇರಿಸ್ಕೊಳ್ಳೋದು, 5 ಪ್ರಕರಣ ಒಟ್ಟಿಗೆ ಸೇರಿಸ್ಕೊಂಡು ಎಲ್ಲದರಲ್ಲೂ ಇವನೇ ಅಲ್ವಾ ಸ್ವಾಮಿ, ನಾವು ಮಾಡ್ತೀವಿ ಬಿಡಿ, ಎಲ್ಲ ಒಟ್ಟಿಗೆ ದೂರನ್ನೆಲ್ಲ ನಾವು ಒಂದು ಕಡೆ ಆಗೆಲ್ಲ ಕಂಪ್ಲೇಂಟನ್ನು ಕಂಬೈಂಡ್ ಮಾಡ್ಕೊಂಡು ಏನೋ ಮಾಡ್ತೀವಿ. ಆ ಥರ ಮಾಡಲಿಲ್ಲ ಪೊಲೀಸರು. ಮಾಡೋಕ್ಕೆ ಬರುತ್ತಾ ಇಲ್ಲೋ ನಮಗೆ ಗೊತ್ತಿಲ್ಲ. ಆದರೆ ಇವನ ಕೇಸಲ್ಲಿ ಅಸಹಾಯಕರು, ಬಡವರು, ಇನ್ನೊಬ್ಬರು ಮತ್ತೊಬ್ಬರು ಯಾರೋ ಇದ್ದಾರೆ ಅಂತ ಗೊತ್ತಾದಾಗ ಪೊಲೀಸರಿಗೂ ಕೂಡ ಇಂಥ ವಿಚಾರಗಳಲ್ಲಿ ಸ್ವಲ್ಪ ಅವ್ರಿಗೆ ಫ್ರೀಡಮ್ ಸಿಕ್ಕಿಬಿಟ್ರೆ, ಏನಾಗುತ್ತೆ ಅನ್ನೋದಕ್ಕೆ ಇವನಿದ್ದಾನಲ್ಲ, ಈ ಪ್ರಜ್ವಲ್ ರೇವಣ್ಣ, ಇವನ ಸ್ಥಿತಿನೇ ಕಾರಣ ಇವತ್ತಿಗೆ ಸಾಕ್ಷಿ. ಸ್ಥಳ ಮಹಜರ್ ಮಾಡ್ತಾ ಇದ್ದಾರೆ, ಹೇಳಿಕೆ ದಾಖಲು ಮಾಡ್ತಾ ಇದ್ದಾರೆ, ವಾಯ್ಸ್ ಸ್ಯಾಂಪಲ್ ತಗೊಳ್ತಾ ಇದ್ದಾರೆ. ವೈದ್ಯಕೀಯ ಪರೀಕ್ಷೆಗಾಗಿ ಮೂರನೇ ಕೇಸಲ್ಲಿ ಕಸ್ಟಡಿಗೆ ಕೊಟ್ಟಿದೆ ಕೋರ್ಟ್.
ಇನ್ನೆಷ್ಟೇ ನನಗೆ ವೈದ್ಯಕೀಯ ಪರೀಕ್ಷೆ ಮಾಡಿಸಬೇಡಿ ಅಂತ ಅವನು ಹೇಳ್ಕೊಂಡಿದ್ದ. ಇವನಿಗೆ ಗೇಟ್ ಟೆಸ್ಟ್ ಅಂತ ಕೂಡ ಒಂದಾಗಿದೆ. ಈ ಗೇಟ್ ಟೆಸ್ಟ್ ಅಂದರೆ ಏನು ಅಂತ ಹೇಳಿದ್ರೆ, ಓ ವಿಡಿಯೋ ಇಲ್ಲ, ಓ ಅದಿಲ್ಲ ಇದಿಲ್ಲ, ನನ್ನ ಮುಖ ಎಲ್ಲೂ ಕಾಣ್ತಾ ಇಲ್ಲ, ನಾನೆಲ್ಲಾದರೂ ಇದೀನಾ, ಯಾರೋ ಸುಮ್ಮನೆ ಹಬ್ಬಿಸೋದ್ರು, ಇದೆಲ್ಲ ಇತ್ತಲ್ಲ. ನಿಮಗೆ ನೆನಪಿರಬೇಕು, ಗೌರಿ ಲಂಕೇಶ್ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಗೇಟ್ ಟೆಸ್ಟ್ ಮಾಡಿದರು. ಅಮೆರಿಕದೆಲ್ಲ ಬಹಳ ಪ್ರಚಲಿತವಾಗಿರತಕ್ಕಂಥ ಟೆಸ್ಟ್ ಇದು. ಅವನು ಯಾರೋ ಮುಖ ಕಾಣ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ, ಇವನೇನಾ ಅವನ, ಅವನ ಬಾಡಿ ಲ್ಯಾಂಗ್ವೇಜ್ ನಮ್ಗೆ ಅರ್ಥ ಆಗ್ತಿಲ್ಲ ಅಂತ ಬಂದಾಗ ಈ ಗೇಟ್ ಟೆಸ್ಟ್ ಅಂತ ಮಾಡಿದ್ರು. ಗೌರಿ ಲಂಕೇಶ್ ಮನೆ ಒಳಗಡೆ ಹೇಗೆ ಬಂದ, ಆ ಗೇಟ್ ತಕ್ಕೊಂಡು ಒಳಗಡೆ ಹೇಗೆ ಬಂದ ಇವನು, ಅಲ್ಲಿಂದ ಬಂದವ್ರನ್ನ ಹೇಗೆ ಶೂಟ್ ಮಾಡ್ದ, ಪಾಯಿಂಟ್ ಬ್ಲಾಂಕ್ ರೇಂಜ್ನಲ್ಲಿ ಹೇಗೆ ಶೂಟ್ ಮಾಡ್ದ ಅಂತ ತನಿಖೆ ಮಾಡಿದರು. ಅದನ್ನು ಮರುಸೃಷ್ಟಿ ಮಾಡ್ತಾರೆ. ವಾಗ್ಮೋರೆ ಅಂತ ಒಬ್ಬ ಆರೋಪಿ ಸಿಕ್ಕಿದ್ದ, ಕರ್ಕೊಂಡು ಬಂದರು, ಬಾ ಒಳಗಡೆ, ನಿನ್ನ ಗೇಟ್ ಒಳಗಡೆ ಹೇಗೆ ಬರ್ತೀಯಾ ಬಾ, ಹೇಗೆ ನಡ್ಕೊಂಡು ಬರ್ತೀಯಾ ಬಾ, ನೀನು ನೋಡೋಣ, ನಿನ್ನ ಹಾವಭಾವ ಹೇಗಿರುತ್ತೆ, ನಿನ್ನ ದೈಹಿಕ ಭಾಷೆ ಹೇಗಿರುತ್ತೆ, ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ ನೋಡೋಣ ಬಾ, ನಿನ್ನ ಗನ್ನೆತ್ಕೊ ನೋಡೋಣ, ಯಾವ ಥರ ಶೂಟ್ ಮಾಡ್ತೀಯಾ ಅಂಥೇಳಿ ಒಂದು ಅಣಕು ಅಲ್ಲಿಂದ ಆ ಸೃಷ್ಟಿಯನ್ನು ಕ್ರಿಯೇಟ್ ಮಾಡ್ತಾರೆ. ಅದೇ ತರಹದ್ದು ಆ ಸೀನ್ನ ರೀಕ್ರಿಯೇಟ್ ಮಾಡ್ತಾರೆ. ಅದನ್ನು ಮಾಡಿದಾಗ ಓಹೋ, ಅದನ್ನು 100% ಮ್ಯಾಚ್ ಆಯಿತಾ, ಫಿಕ್ಸ್ ಮಾಡ್ತಾರೆ ಅವನ್ನ, ಇವನೇ ಮಾಡಿದ್ದು ಈ ಕೇಸ್ ಅಂಥೇಳಿ. ಸೇಮ್ ಪ್ರಜ್ವಲ್ ರೇವಣ್ಣ ಬಾಡಿನಲ್ಲಿ ಪಾರ್ಟ್ ಟು ಪಾರ್ಟ್ ಟೆಸ್ಟ್ ಮಾಡಿಬಿಟ್ಟಿದ್ದಾರೆ. ಪಾರ್ಟ್ ಟು ಪಾರ್ಟ್ ಹೇಗೆ ನಿಂತ್ಕೊಳ್ತಾನೆ, ಹೇಗೆ ನಡೀತಾನೆ ಇವನು, ಇವನ ಕೈ, ಇವನ ಮೊಬೈಲ್ ಬಳಸಿರ್ತಕ್ಕಂಥ ರೀತಿ, ಇವನ ಮೂಮೆಂಟು, ಇವನ ವಾಯ್ಸು, ಇವನ ಕಾಲಿನ ಭಾಗ, ಪ್ರತಿಯೊಂದನ್ನು ಕೂಡ ಟೆಸ್ಟ್ ಮಾಡಿದ್ದಾರೆ ಇದೇ ಪ್ರಜ್ವಲ್ ರೇವಣ್ಣನಿಗೆ. ಅಷ್ಟೇನಾ? ಇಲ್ಲ. ಇವನಿಗೆ ಇನ್ನೊಂದು ಇರುಸು ಮುರುಸು ಏನಾಗ್ತಿದೆಯಂತ ಇವನು ಹೇಳ್ಕೊಳ್ತಾ ಇರೋದು ಅಂದರೆ, ಭಾಳ ಮುಜುಗರ ಆಗ್ತಿದೆಯಂತೆ ಅವನಿಗೆ, ನಾಚಿಕೆನೂ ಸೇರಿಸಿ ಆಗ್ತಿದೆಯಂತೆ, ಇವನು ನಾಚಿಕೆನೂ ಆಗ್ತಿದೆಯಂತೆ ಪ್ರಜ್ವಲ್ ರೇವಣ್ಣನಿಗೆ, ಮುಜುಗರ ಬೇರೆ ಆಗ್ತಿದ್ಯಂತೆ. ಜೊತೆಗೆ ಏನಂದರೆ, ನಿನ್ನೆ ಜಡ್ಜ್ ಮುಂದೆ ನಿಂತ್ಕೊಂಡು ಇವನು ಏನು ಹೇಳ್ದ ಅಂದರೆ, ಸ್ವಾಮಿ ನಾನು ಬೇಡ್ಕೊಳ್ತಾ ಇದ್ದೀನಿ ನಿಮ್ಮನ್ನು, ನನ್ನ ಕೈನಲ್ಲಿ ಆಗ್ತಾ ಇಲ್ಲ ಇದು, ಏನಪ್ಪ ಏನಾಗ್ತಿಲ್ವಪ್ಪ ಸಾರ್, ಮತ್ತೆ ಮತ್ತೆ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಈ ಪುರುಷತ್ವ ಪರೀಕ್ಷೆಯನ್ನು ಮಾಡಿಸ್ತಾ ಇದ್ದಾರೆ ಇವರು, ನನಗೆ ಮಾಡಿಸ್ಬೇಡಿ ಅಂತ ಹೇಳಿಬಿಡಿ ಸರ್, ನನಗಾಗಲ್ಲ ಇದು, ಬೇಡ. ಯಾಕಪ್ಪ ಏನು ಸರ್, ಒಂದು ಇದು ಕೇಸ್ ಎಷ್ಟೆಷ್ಟೋ ಬರ್ಕೊಂಡಿದ್ದಾರೆ ಸರ್, ಪದೇ ಪದೇ ಹೋಗೋದಲ್ಲಿ ನನ್ನ ಖಾಸಗಿ ಅಂಗ ತೋರಿಸ್ಬೇಕಾಗತ್ತೆ, ನನಗೆ ಅದರಿಂದ ಮುಜುಗರ ಆಗ್ತಾ ಇದೆ, ನನ್ನ ಖಾಸಗಿ ಅಂಗ ತೋರ್ಸೋಕ್ಕೆ ನನಗೆ ಬಹಳ ಬಹಳ ಇರುಸು ಮುರುಸು ಆಗ್ತಿದೆ ಅಂತ ಕೇಳ್ಕೊಂಡಿದ್ದಾನೆ. ಎಷ್ಟು ಸಲ ಅಂತ ಮಾಡಿಸ್ತಾರೆ ಸರ್ ನನಗೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಎರಡೆರಡು ಸಾರಿ ಟೆಸ್ಟ್ ಆಗಿದೆ ಸರ್, ಇನ್ನೆಷ್ಟು ಬಾರಿ ಮಾಡಿಸ್ಬೇಕು ಸರ್ ಇವರು ಟೆಸ್ಟ್ನ, ಮತ್ತೆ ಅದೇ ಟೆಸ್ಟನ್ನು ಮಾಡ್ಸೋಕ್ಕೆ SIT ಮತ್ತೆ ಕೇಳ್ಕೊಳ್ತಾ ಇದ್ದಾರಲ್ಲ, ನಾನೇನು ಮಾಡಬೇಕು, ಎಷ್ಟು ಸಲ ಅಂತ ಹೋಗಿ ನಿಂತ್ಕೊಳ್ಳಿ, ಎಷ್ಟು ಸಲ ನಿಂತ್ಕೊಳ್ಳಿ ನಾನು ಅಲ್ಲಿ ಹೋಗಿ, ಲೇಡಿ ಆಫೀಸರೇ ತನಿಖೆ ಮಾಡ್ತಾ ಇದ್ದಾರೆ, ಅವರೇ ಕರ್ಕೊಂಡು ಹೋಗ್ತಾ ಇದ್ದಾರೆ ನನ್ನನ್ನು. ನಾರ್ಮಲ್ ಟೆಸ್ಟಲ್ಲೂ ಕೂಡ ಲೇಡಿ ಆಫೀಸರ್ಸ್ ಇರ್ತಾರೆ ಸರ್, ನನಗೆ ಈ ಆಫೀಸರ್ಸ್ ಈ ಥರ ಲೇಡೀಸ್ ಎಲ್ಲ ಇದ್ದಾಗ ನನಗೆ ಬಹಳ ಮುಜುಗರ ಆಗುತ್ತೆ, ಇಂಥ ಮುಜುಗರದ ಟೆಸ್ಟ್ಗೆ ನನ್ನ ಒಳಪಡಿಸ್ಬೇಡಿ ಸರ್. ಒಂದು ಸಲ ಮಾಡಿದ್ರು, ಎರಡು ಸಲ, ಎಷ್ಟು ಸಲ ಅಂತ ಹೋಗಿ ಹೋಗಿ ನಾನಲ್ಲಿ ಖಾಸಗಿ ಅಂಗ ತೋರಿಸ್ಕೊಂಡು ನಿಂತ್ಕೊಳ್ಳಿ. ಇವನ್ ಮನವಿ ಇದು, ಪ್ರಜ್ವಲ್ ರೇವಣ್ಣನ ಮನವಿ ಇದು.
ಪ್ರಜ್ವಲ್ಗೆ ಯಾಕೆ ಮುಜುಗರ ಆಯಿತು ಅಂದರೆ, ಇವನು ಜೈಲಿಗೆ ಹೋಗೋವರೆಗೂ ಲೇಡಿ ಪೊಲೀಸು, ಲೇಡಿ ಆಫೀಸರ್ಸೇ ಎಸ್ಕಾರ್ಟ್ ಇವನಿಗೆ. SIT ಕಸ್ಟಡಿಯಲ್ಲೂ ಇವನು ಪ್ರಜ್ವಲ್ ಸೆಲ್ಗೆ ಲೇಡಿಗಳ ಸೆಕ್ಯೂರಿಟಿ ಅಥವಾ ಮಹಿಳೆಯರ ಸೆಕ್ಯೂರಿಟಿ, ತನಿಖೆಯಲ್ಲಿ ಲೇಡಿ ಆಫೀಸರ್ಗಳಿಂದನೇ ರೇಪ್ ಬಗ್ಗೆ ವಿಚಾರಣೆ, ಆಸ್ಪತ್ರೆಯಲ್ಲಿ ನಾರ್ಮಲ್ ಟೆಸ್ಟ್ನಲ್ಲೂ ಕೂಡ ಲೇಡಿ ಆಫೀಸರ್ಸ್ ಇರ್ತಾರೆ, ಎರೆಕ್ಷನ್ ಡಿಫಂಕ್ಷನ್ ಟೆಸ್ಟ್ಗೂ ಕೂಡ ಕರ್ಕೊಂಡು ಬರ್ತಾ ಇರೋದು ಮಹಿಳಾ ಅಧಿಕಾರಿಗಳೇ. ಹಾಗಾಗಿ ಇವನಿಗೆ ಏನಾಗ್ಬಿಟ್ಟಿದೆ, ಇವನು ಏನೆಲ್ಲ ಆರೋಪ ಹೊತ್ಕೊಂಡಿರಬಹುದು, ಆದರೆ ಆ ಹ್ಯುಮಿಲಿಯೇಷನ್ ಪಾರ್ಟ್ ಇದೆಯಲ್ಲ, ಇವನಿಗೆ ಆಗ್ತಿರ್ತಕ್ಕಂಥ ಹ್ಯುಮಿಲಿಯೇಷನ್ ಪಾರ್ಟ್, ಆ ಮುಜುಗರದ ಸನ್ನಿವೇಶಕ್ಕೆ ಸಿಕ್ಕಾಕೊಳ್ತಾ ಇದ್ದಾನಲ್ಲ, ಮತ್ತೆ ಮತ್ತೆ ಗೋಗರ್ದು ಬಿಟ್ಟಿದ್ದಾನೆ ಇವನು. ಅದೊಂದು ಟೆಸ್ಟ್ ಮಾತ್ರ ಮಾಡಿಸ್ಬೇಡಿ ಸರ್ ನನಗೆ, ಆಯ್ತಲ್ಲ ಸರ್ 2 ಸಲ ಮಾಡಿಸಿದ್ದೀವಿ, ಇನ್ನು ಎಷ್ಟು ಸಲ ಅಂತ ಮಾಡಿಸೋದು ಸರ್, ಏನು ಅದೇ ಕೆಲಸವಾ, ಬಾ ಕರ್ಕೊಂಡು ಹೋಗು, ಅಲ್ಲಿ ನಿಲ್ಲಿಸು, ಅಲ್ಲಿ ಬಟ್ಟೆ ಬಿಚ್ಚು, ಎಲ್ಲ ಟೆಸ್ಟ್ ಮಾಡಿಸು, ಅಲ್ಲಿ ಎರೆಕ್ಷನ್ ಟೆಸ್ಟ್ ಮಾಡಿಸು, ಎರೆಕ್ಷನ್ ಡಿಫಂಕ್ಷನ್ ಟೆಸ್ಟ್ ಮಾಡಿಸು, ಎಷ್ಟು ಸಲ ಸರ್ ಇದು. ಜೊತೆಗೆ ವರದಿ ಸಿದ್ಧಪಡಿಸ್ತಿರೋದು ಕೂಡ ಮಹಿಳಾ ವೈದ್ಯರೇ ಅಂತ ಇವನು ಹೇಳ್ಕೊಂಡಿರೋದು. ಯಾಕೆ ಪದೇ ಪದೇ ಟೆಸ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನೋಡಿ, 3 ಅತ್ಯಾಚಾರ, 2 ಲೈಂಗಿಕ ಶೋಷಣೆ ಪ್ರಕರಣ. ಇಲ್ಲೇನಾಗುತ್ತೆ, ಇದು ನಿತ್ಯಾನಂದನಿಗೂ ಮಾಡಿದರು, ನಿತ್ಯಾನಂದ ಸ್ವಾಮೀಜಿ ಅವ್ರಿಗೂ ಮಾಡಿದ್ರಿ ಈ ಟೆಸ್ಟನ್ನು. ಏನಂದರೆ, ಇವನಿಗೆ ಪುರುಷತ್ವ ಇದೆಯಾ ಇಲ್ವಾ, ಇವನಿಗೆ ನಿಮಿರುವಿಕೆ ವಿಚಾರದಲ್ಲಿ ಇವನಿಗೆ ಏನಾದ್ರು ಸಮಸ್ಯೆ ಇದೆಯಾ ಇಲ್ವಾ, ಅವ್ನು ಹೇಳ್ಕೊಂಡ್ಬಿಟ್ಟಿದ್ದ, ಅಯ್ಯೋ ನನ್ನ ಇಡೀ ಬಾಡಿಲಿರೋದು 5ನೇ ಕ್ಲಾಸ್ ಹುಡುಗನ ಒಂದು ಮನಸ್ಥಿತಿ ನನಗಿರೋದು, ನನ್ನ ಕೈಲಿ ರೇಪ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನಾನು ಗಂಡಸೇ ಅಲ್ಲ ಅಂದ್ಬಿಟ್ಟಿದ್ದ. ಸೊ ಇಂಥ ಪ್ರಕರಣ ಆದಮೇಲೆ ಕೋರ್ಟಲ್ಲಿ ಪ್ರೂವ್ ಮಾಡಬೇಕಲ್ವಾ, ಇವನು ಪುರುಷತ್ವ ಇವನಿಗಿದೆಯಾ ಇಲ್ವಾ. ಆ ಕಾರಣಕ್ಕೆ ಏನು ಮಾಡ್ತಾ ಇದ್ದಾರೆ, ಈಚ್ ಆ್ಯಂಡ್ ಎವ್ರಿ ಕೇಸನ್ನು ಪ್ರತ್ಯೇಕವಾಗಿ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತ್ಯೇಕವಾಗಿ ಈ ಒಂದು ಟೆಸ್ಟನ್ನು ಮಾಡ್ತಾ ಇದ್ದಾರೆ. ಕಂಪ್ಲೇಂಟ್ ಹಾಗೂ ಸಂತ್ರಸ್ತೆ ಬೇರೆ ಬೇರೆ ಆಗಿರೋ ಕಾರಣದಿಂದಾಗಿ ಪ್ರತ್ಯೇಕವಾಗಿ ಟೆಸ್ಟ್ ನಡೀತಾ ಇದೆ. ಎಲ್ಲ ಕೇಸ್ನಲ್ಲಿಯೂ ಕೂಡ ED test ಮಾಡಿಲ್ಲ ಅಂದರೆ ಪ್ರಜ್ವಲ್ಗೆ ಕೋರ್ಟ್ನಲ್ಲಿ ವರದಾನ ಆಗಿಬಿಡುತ್ತದು. ಪ್ರತಿ ಕೇಸಲ್ಲೂ ಮಾಡಬೇಕು ಇವನಿಗೆ, ಏನು ಎತ್ತ ಕತೆ ಅಂತ. ಜಾಮೀನು ವಾದದ ವೇಳೆ ಪುರುಷತ್ವ ಪರೀಕ್ಷೆ ಮಾಡಿಲ್ಲ ಅಂತ ಉಲ್ಲೇಖ ಮಾಡಬಹುದು ಅವರು. ಸಾರ್ ಇವನು ಆ ಟೆಸ್ಟೇ ಮಾಡಿಲ್ಲ, ಇವನಿಗೆ ಏನೋ ಮಾತಾಡ್ತಾ ಇದ್ದಾರೆ ಇವರು ಸರ್ಕಾರಿ ವಕೀಲರು ಹೇಳ್ಬಿಡಬಹುದು. ಅದಕ್ಕೇನು ಮಾಡ್ತಾರೆ, ಪ್ರತಿಯೊಂದು ಇವನು ಗಂಡಸ ಅಲ್ವಾ, ಇವನು ಅತ್ಯಾಚಾರ ಮಾಡುವಷ್ಟು ಶಕ್ತನ ಅಲ್ವಾ, ಇವನು ಸೆಕ್ಸ್ ಮಾಡುವಷ್ಟು ಶಕ್ತನ ಅಲ್ವಾ, ಇವನ ಆರೋಗ್ಯ ಮೆಂಟಲಿ ಹೇಗಿದ್ದಾನೆ, ಇವನು ಏನು ಕಥೆ, ಇವನು ಸದ್ಯಕ್ಕೆ ಇವನ ಆರೋಗ್ಯ ಹೇಗಿದೆ, ಎಲ್ಲವನ್ನು ಟೆಸ್ಟ್ ಮಾಡ್ಕೊಂಡು ಬರ್ತಾರೆ. ಇದ್ರ ಮಧ್ಯೆ ಇನ್ನೊಂದು ಗೋಗರ್ದು ಬಿಟ್ಟಿದ್ದಾನೆ ಇವನು. ಏನಂದರೆ, ಸ್ವಾಮಿ ನನಗೆ ಹೆಲ್ತ್ ಬಹಳ ಅಪ್ಸೆಟ್ ಆಗಿಬಿಟ್ಟಿದೆ, ನನಗೆ ಮಾತ್ರೆ ತಗೊಳ್ಳೋಕ್ಕೂ ಬಿಡ್ತಾ ಇಲ್ಲ ಇವರು ಅಂತ. ಇದ್ದಕ್ಕಿದ್ದ ಜಡ್ಜಿಗೆ ಆಶ್ಚರ್ಯ ಆಗುತ್ತೆ, ಏನಪ್ಪ ಹೌದೇನಪ್ಪ, ಯಾಕ್ರಪ್ಪ ಹಿಂಗೆ ಮಾಡ್ತಾ ಇದ್ದೀರಿ ಇವನಿಗೆ ಅಂತ. ಸ್ವಾಮಿ ಇವನು ಹೆಲ್ತ್ ಈ ಥರ ಸಮಸ್ಯೆ ಆಗಿರೋದಾಗಲಿ ಇನ್ನೊಂದಾಗಲಿ ನಮಗೇನು ಹೇಳೇ ಇಲ್ಲ ಇವನು, ಈಗ ಸ್ವಾಮಿ ನಿಮ್ಮ ಮುಂದೆನೇ ಇವನು ಇದನ್ನು ಮಾತಾಡ್ತಾ ಇರೋದು, ಏನಪ್ಪ ನಮ್ಗೆ ಹೇಳಿದ್ದೇನಪ್ಪ ಅಂತ ಕೂಡ ಅವರು ಕೇಳಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಕೇಸಿಂದ ಇವನು ಎಲ್ಲಿಯೂ ತಪ್ಪಿಸಿಕೊಳ್ಳಬಾರದು ಅನ್ನೋ ಕಾರಣಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಅವನಿಗೆ ಟೆಸ್ಟ್ಗಳನ್ನು ಕಂಪ್ಲೀಟ್ ಮಾಡ್ಕೊಂಡು ಇದೀಗ ಕೋರ್ಟ್ ಮುಂದೆ ಇರ್ತಕ್ಕಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ SIT ವಶಕ್ಕೆ ಪಡ್ಕೊಳ್ತಾ ಇದ್ದಾರೆ. ಕೆಲವೊಮ್ಮೆ ಇವನ್ನ ಜ್ಯುಡಿಷಿಯಲ್ಗೂ ಕೂಡ ಕಳಿಸ್ತಕ್ಕಂಥ ಕೆಲಸವನ್ನು ಇದೀಗ ಆಗ್ತಾ ಇದೆ.